ಬೆಳಗಾವಿ ರಾಯಚೂರು ಬಾಗಲಕೋಟ್ ಬಿಜಾಪುರ ಸಂಬಂಧಪಟ್ಟಂಗೆ ಏನು ಒಂದು ಕೃಷ್ಣಾ ನದಿ ಐತಿ ಈ ನದಿ ವಿಚಾರವಾಗಿ ಏನು ರೈತರು ಇಲ್ಲಿ ಬದುಕಾತಾರೋ ಈಗ ಏನು ಬರಗಾಲು ಕೂಡ ಬಿದ್ದು ಹೋಯ್ತು ಬೆಳೆಯೆಲ್ಲ ಹಾಳಾಗೋದು ಇಂಥ ಒಂದು ಸಂದರ್ಭದಲ್ಲಿ ಈಗ ನೀರು ಜರ ಹಿಂದೆ ಮಳೆ ಆದ ಕಾರಣದಿಂದ ಏನದು ಬಸದ ನೀರು ಬರೋದಕ್ಕೆ ಬರೀ ಅದನ್ನು ಮಹಾರಾಷ್ಟ್ರ ಸರ್ಕಾರದವ್ರು ಏನು ಮಾಡಾತ್ತಾರೆ ಈಗ ಒಂದು ಏನೋ ಕರ್ನಾಟಕದ ಏನು ರೈತರಿಗೆ ಅನ್ಯಾಯ ಅನ್ನೋ ಹೆಂಗೋ ಗೊತ್ತಿಲ್ಲ ಬಟ್ ಅವರು ಏನು ತಿಳ್ಕೊಬೇಕು ಭಾರತ ದೇಶದ ರೈತರ ಹತ್ರ ತಿಳ್ಕೊಂಡ್ ಕಿಶನ್ ಕರ್ನಾಟಕ ಮಹಾರಾಷ್ಟ್ರ ರೈತರ ಯಾವುದೇ ರೀತಿಯಿಂದ ನೋಡ್ಲಾರ್ದ ಇವ ನಮ್ಮ ಮಹಾರಾ ಕ ಕೃಷ್ಣಾ ನದಿಗೆ ನೀರನ್ನು ಬಿಡಬೇಕಾಗ್ತಿ ಆದ್ರೆ ಇವತ್ತು ಏನು ಮಾಡತ್ತಾರವ್ರ ಅಲ್ಲಿ ಏನು ಕೊಲ್ಲಾಪುರ ಜಿಲ್ಲೆ ಏನು ರಾಜಾಪುರ ಬ್ಯಾರೇಜ್ ಐತಿ ಆ ರಾಜಾಪುರ ಬ್ಯಾರೇಜ್ದಂದೇ ನಾಲ್ಕು ಮಂದಿ ಸಿಬ್ಬಂದಿಗಳನ್ನ ಹಚ್ಚಿಕೊಂಡ ಪೊಲೀಸ್ ಬಂದೋಬಸ್ತ್ ಹಚ್ಚಿಕೊಂಡ ನೀರನ್ನು ತಡೆ ಹಿಡಿತಕ್ಕಂಥ ಒಂದು ಏನು ಕೆಲಸ ಮಾಡತ್ತಾರೋ ಇದು ಬಹಳಷ್ಟು ಒಂದು ಅನ್ಯಾಯದ ಕೆಲಸ ಆಗೋದಕ್ಕೆ ಅದಕ್ಕೆ ನಾವು ಒಂದು ಮಹಾರಾಷ್ಟ್ರ ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ಕೊಳ್ಳೋದು ಏನಪ್ಪ ಈಗ ಈಗೇನು ನೀವು ನೀರು ಬಿಡತ್ತೀರಿ ಈ ನೀರು ನೀವು ಎಷ್ಟು ದಿವಸ ಹಿಡ್ಕೊಂಡು ಕುಂದಿರಿ ಈ ನಾಳೆ ಮಳೆಗಾಲ ಚಾಲು ಆಯ್ತಪ್ಪ ಅಂತಂದ್ರೆ ನಿಮ್ಮ ಡ್ಯಾಮಾಗೆ ನೀರು ಬಿಡಬೇಕಾದ್ರೆ ಮತ್ತು ಈಗ ನಮ್ಮ ಕೃಷ್ಣಹಳ್ಳಿಗೆ ನಾವು ನೀರು ನೀರು ನೀವು ನೀರು ಬಿಡಬೇಕಾಗಿ ಕಂಪಲ್ಸರಿ ಅದಕ್ಕೆ ಎಲ್ಲ ನೀರು ನಿಮಗಂತೂ ಹಿಡ್ಕೊಂಡು ಕುಂಡಿರೋದು ಆಗಂಗಿಲ್ಲ ಅದಕ್ಕೆ ಇದನ್ನೊಂದು ಸ್ವಲ್ಪ ತಿಳುವಳಿಕೆ ಇರಲಿ ಇದರೊಳಗೆ ಯಾವುದೇ ರೀತಿಯಿಂದ ರಾಜಕಾರಣ ಮಾಡ್ಲಾರ್ದ ನೀರನ್ನು ತಾವು ದಯವಿಟ್ಟು ನೀರನ್ನು ಹರಿಸಬೇಕು ಮತ್ತು ಮಹಾ ಕರ್ನಾಟಕ ಸರ್ಕಾರದವರು ಇದನ್ನು ನೀವು ಮಹಾರಾಷ್ಟ್ರದವರು ಕಿವಿ ಹಿಡ್ತಕ್ಕಂಥ ಕೆಲಸವನ್ನು ಮಾಡಿ ನೀರು ಬಿಡ್ತಕ್ಕಂಥ ಕೆಲಸವನ್ನು ಕರ್ನಾಟಕ ಸರ್ಕಾರ ಮಾಡ್ಬೇಕಂತ ನಾನು ಈ ಮಾಧ್ಯಮದ ಮುಖಾಂತರ ಒಂದು ಒತ್ತಾಯ ಮಾಡ್ತೀನಿ